Hi all, welcome back to my YouTube channel Adya jewellery blog. Yes, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ ತಿರುಪತಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಫೈನಲಿ ನಾನು ತಿರುಪತಿಗೆ ಹೋಗುವಂಥ ಜರ್ನಿ ಸ್ಟಾರ್ಟ್ ಆಯಿತು. ನಾನು ನಮ್ಮ ಏರಿಯಾದಿಂದ ಬಸ್ ಹತ್ಕೊಂಡು ಹೊರಟೆ. ಹೋಗುವಾಗ ಆನ್ the way ನನ್ನ ಬ್ಯೂಟಿಫುಲ್ ಮೆಮೊರೀಸ್ ಇರುವಂತಹ college S R S Peenya government college. ಈ ಕಾಲೇಜಲ್ಲಿ ಯಾರಾದರೂ ಓದಿದ್ರೆ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಹಾಕಿ. ಇದೇ ನಾನು ಓದಿದ ಕಾಲೇಜು. ನಾನು ಓದಿದ ಕಾಲೇಜ್ ಸ್ಕೂಲ್ ಎಲ್ಲ ಕೂಡ ಗೌರ್ಮೆಂಟ್ ಕಾಲೇಜಲ್ಲಿ. ಇಲ್ಲಿ ನಮಗೆ ತುಂಬಾ ಮೆಮೊರೀಸ್ ಇರುತ್ತೆ. ಆ್ಯಂಡ್ ನಾನು ಅಲ್ಲಿಂದ ಹೋಗಿ ಮೆಜೆಸ್ಟಿಕ್ ಇಳಿದು ಅಲ್ಲಿಂದ ಅತ್ತಿಬೆಲೆ ಬಸ್ ಹತ್ಕೊಂಡೆ. ಅಲ್ಲಿಂದ ನಾನು ಎ ಸಿ ಬಸ್ ಹತ್ಕೊಂಡೆ. ಅಲ್ಲಿ ನನಗೆ ಎ ಸಿ ಅಪ್ಪ ಅಂತ ಅನ್ಸ್ಬಿಟ್ಟು ಫುಲ್ಲು ವಾಮಿಟಿಂಗ್ ಫೀಲ್ ಆಗ್ತಾಯಿತ್ತು. ಫೈನಲಿ ಹೋಗ್ಬಿಟ್ಟು ಅತ್ತಿಬೆಲೆಯಲ್ಲಿ ಇಳ್ಕೊಂಡೆ. ಅಲ್ಲಿಂದ ನನಗೆ tamilnadu ಗೆ ಅಂದರೆ ಹೊಸೂರಿಗೆ ಬಸ್ ಸಿಕ್ತು. ಅಲ್ಲಿ ಕೂಡ ಒಬ್ರು ಆಂಟಿ ಸಿಕ್ಕಿದ್ರು, ನನಗೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹೌದಾ, ತಿರುಪತಿಗೆ ಹೋಗ್ತಾ ಇದ್ದೀರಾ, ಒಳ್ಳೇದಾಗ್ಲಿ ಅಂತೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ನೋಡಿ, ಇದು tamilnadu ದು ಟಿಕೆಟು. ಅಲ್ಲಿ ನಂಗೆ ಏನಂತ ಬರ್ದಿತ್ತು ನಮ್ಮ ಅಪ್ಪನಿಗೂ ನಂಗಂತೂ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ಮೂರು ಟಿಕೆಟ್ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಫ್ರೀ ಟಿಕೆಟು, ಒಂದು ಎ ಸಿ ಬಸ್ ಟಿಕೆಟ್, ಇನ್ನೊಂದು tamilnadu ಟಿಕೆಟು. ಆ್ಯಂಡ್ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿ ಇನ್ನೊಂದೇನಪ್ಪ ಅಂದರೆ ಅಲ್ಲೂ ಕೂಡ ಬಸ್ಸು ಫ್ರೀ. ಅದು ನಂಗೆ ಗೊತ್ತೇ ಇಲ್ಲ, ಆಧಾರ್ ಕಾರ್ಡ್ ತೋರಿಸೋದೇ ಬೇಡ, ಹಂಗೆ ಫ್ರೀಯಾಗಿ ಕೊಟ್ಬಿಟ್ಟವರು. ಆ್ಯಂಡ್ ನೆಕ್ಸ್ಟ್ ನಾನು ಹೊಸೂರಿಗೆ ಹೋಗಿ ಇಳ್ಕೊಂಡೆ. ಇದೇ ಹೊಸೂರ್ದು ಬಸ್ ಸ್ಟಾಪು. ಅಲ್ಲಿ ನಂಗೆ ತುಂಬ ಡಿಫ್ರೆಂಟ್ ಅಂತ ಅನಿಸಿದ್ದು. ಫಸ್ಟ್ ಟೈಮ್ ನಾನು ಹೋಗಿದ್ದು ಹೊಸೂರಿಗೆ. ಸೊ ಏನೋ ಒಂಥರ ಡಿಫ್ರೆಂಟ್ ಫೀಲ್ ಆಗ್ತಾ ಇತ್ತು. ಅಲ್ಲಿ ಬಸ್ಗಳಾಗಿರ್ಬೋದು ಅಥವಾ ಜನಗಳಾಗಿರ್ಬೋದು, ಏನೋ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅನಿಸ್ತಿದ್ರು. ನಾನು ನೋಡ್ತಾ ಇದ್ದೆ. ಅಷ್ಟೊತ್ತಿಗಾಗಲೇ ಇಂದೋರ್ ಹಸ್ಬೆಂಡ್ ಬಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಕ್ಲೌಡ್ ಅಂತೂ ತುಂಬ ಕ್ಲೌಡ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿ ಸ್ವಲ್ಪ ಬಸ್ಗಳು, ಆಟೋ ಎಲ್ಲ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಅದ್ರ ವಿಡಿಯೋ ಎಲ್ಲ ತಗೊಂಡು ಫೈನಲಿ ಇಂದು ಮನೆಗೆ ರೀಚ್ ಆದೆ. ಇವಾಗ ಅವ್ರ ಮನೆ ತೋರಿಸ್ತೀನಿ.
ಎಸ್, ಫೈನಲಿ ಇವಾಗ ಇಂದು ಮನೆ ರೀಚ್ ಆಗಾಯಿತು. ನಾನು ಬರೀ ವಿಡಿಯೋ ಕಾಲಲ್ಲಿ ಮಾತ್ರ ಅವ್ರ ಮನೆ ನೋಡ್ತಾ ಇದ್ದೆ. ಇದೇ ಅವ್ರ ಮನೆ. ಇದು ಫುಲ್ಲು ಹಳ್ಳಿ ವಾತಾವರಣ, ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ನನಗೆ ಈ ಥರ ವಾತಾವರಣ ಅಂದ್ರೆ ಇಷ್ಟ. ನಮ್ಮ ಊರಿಗೆಲ್ಲ ಹೋದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಅದು ಅಲ್ಲದೆ ಇಲ್ಲಿ ಮಳೆ ಮಳೆ ಬರೋ ವಾತಾವರಣ ಇರೋದಕ್ಕೆ ಅದಕ್ಕೂ ಸಖತ್ತಾಗಿದೆ ವೆದರ್ ಅಂತೂ. ಇಂದು ನಾವು ವ್ಲಾಗಿಗೆ ಬಾರ ಅಂತ ಅಂದರೆ ನಾನು ನೈಟಿ ಹಾಕಿದ್ದೀನಿ, ಇವಾಗ ಬರಲ್ಲ ಅಂತ ಹೇಳ್ಬಿಟ್ಟು ಅಕ್ಕ ಓಡೋಗ್ಬಿಟ್ಲು. ಇದೇ ಇಂದು ಅವ್ರ ಮನೆ. ಸೊ ನಾವು ತಿರುಪತಿಗೆ ಹೊರಡ್ತಾ ಇರೋದು ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಫೋರ್ ಓ ಕ್ಲಾಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ನಮ್ಗೆ ದರ್ಶನ ಇರೋದು ನಾಳೆ ಈವ್ನಿಂಗ್ ಫೈವ್ ಓ ಕ್ಲಾಕಿಗೆ. ಅಷ್ಟೊತ್ತಿಗೆ ನಾವು ತಿರುಪತಿಗೆ ರೀಚ್ ಆದರೆ ಸಾಕು. ಇವಾಗ ಸದ್ಯಕ್ಕೆ ಊಟ ಮಾಡಿಬಿಟ್ಟು ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಸ್, ನಾಳೆ ಹೋಗ್ತಾ ಇರೋದ್ರಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದೇ ವ್ಲಾಗ್ನ ನಾಳೆನೂ ಕೂಡ ನಾನು ಕಂಟಿನ್ಯೂ ಮಾಡ್ತೀನಿ. ತಿರುಪತಿಗೆ ಹೆಂಗೆ ಹೋದ್ವು, ಎಷ್ಟೊತ್ತು ರೀಚ್ ಆದ್ವು, ಅಲ್ಲಿ ಏನು ಅಂತೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ.
ನಾನಂತೂ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡೋದೇ ಇಲ್ಲ, ಏನೋ ಒಂಥರ ಅಂತ ಅನಿಸ್ತಿದೆ. ಹಂಗಾಗಿಂದು ಬಾ ಇವತ್ತು ನಾನೇ ಹಚ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ಹಚ್ಕೊಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ಲು. ನನಗಂತೂ ತುಂಬ ಖುಷಿ ಆಯಿತು. ಏನೋ ಅಂತ ಇದ್ದಿದ್ದು ತಲೆನೋವೆಲ್ಲ ಹೊಟ್ಟೋಯ್ತು, ಸ್ಟ್ರೆಸ್ ಎಲ್ಲ ಹೊಟ್ಟೋಯ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಎಷ್ಟು ನೆಮ್ಮದಿ ಅಂತ ಅನ್ಸುತ್ತೆ ಗೊತ್ತಾ, ಹಿಂಗೆ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀಯ ನೀನು.
ಇಬ್ಬರು ಸುಮಾರು ಹೊತ್ತು ಮಾತಾಡ್ಕೊಂಡು ಎಣ್ಣೆ ಹಚ್ಚಿಸ್ಕೊತಾ ಇದ್ದೆ ನಾನು.
ತಲೆನೋವು ಇದ್ದಿದ್ದು ತಲೆನೋವೆಲ್ಲ ಹೋಗ್ಬಿಡುತ್ತೆ ಹಿಂಗೆ ಮಸಾಜ್ ಮಾಡಿಸ್ಕೊತಾ ಇದ್ರೆ ಎಣ್ಣೆ ಹಾಕ್ಬಿಟ್ಟು.
Thank you, thanks Indu.
Okay.
ಇವಳು ಇಷ್ಟೊಂದು ಸೈಲೆಂಟ್ ಅಲ್ಲ ಅಲ್ಲ ನನ್ನ ಹತ್ರನೇ ವಟ ವಟ, ಬಟ್ ವೀಡಿಯೋದಲ್ಲಿ ಮಾತಾಡ್ತಿಲ್ಲ ಅಷ್ಟೇ. ಯಾರು ಕೇಳಿದಲ್ಲ ನಿಮ್ಮ ಫ್ರೆಂಡ್ಸ್ ಸೈಲೆಂಟ್ ಅಲ್ವಾ ಅಂತ, ಖಂಡಿತವಾಗೂ ಅಲ್ಲ. ನಮ್ಮ ಬೆಸ್ಟ್ ಫ್ರೆಂಡ್ಸ್ ಯಾವ ಥರ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ, ಹೊರಗಡೆ ಜನಕ್ಕೆ ಗೊತ್ತಿರಲ್ಲ.
ಏನಿಲ್ಲ ಫ್ರೆಂಡ್ಸ್.
ನೋಡಿ ಈ ಈಗ ಬಂತು, ಈಗ ಒರಿಜಿನಾಲಿಟಿ ಬರ್ತಾ ಐತಿ. ನಾನು ನಾಳೆ ಅಷ್ಟೊತ್ತಿಗೆ ಫುಲ್ ಒರಿಜಿನಾಲಿಟಿ ರಿಯಲ್ ಬಂದಿರುತ್ತೆ ಅಲ್ವಾ ಇಂದು?
ಬಂದಿರುತ್ತೆ ಬಂದಿರುತ್ತೆ.
ಇವನು ಅಣ್ಣ. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಮೂರು ಗಂಟೆ ಆಗಿದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ಎದ್ದು ಫ್ರೆಶ್ ಅಪ್ ಆಗಿ, ಇವತ್ತು ನನ್ನ ಬೆಸ್ಟ್ ಫ್ರೆಂಡ್ ಇಂದುಮತಿ ಅವ್ರದ್ದು birthday ವಿಶ್ ಮಾಡಿಬಿಡಿ ಎಲ್ಲರೂ ಕೂಡ. Happiest birthday Indu.
Thank you.
But ಈ ಸಲ ಏನೂ ಗಿಫ್ಟ್ ತರೋಕ್ಕಾಗಿಲ್ಲ.
ಪರವಾಗಿಲ್ಲ, ನೀನೇ ದೊಡ್ಡ gift.
Very very sorry. Happiest birthday. ಯಾವಾಗೂ ಹಿಂಗೆ ಖುಷಿಯಾಗಿರು ಖುಷಿಯಾಗಿರು ಖುಷಿಯಾಗಿರು.
Thank you, thank you.
But but I hate this guy. ಇವನು ಇವಳ ಹತ್ರ ಬಿಟ್ಟರೆ ಯಾರ ಹತ್ರನೂ ಹೋಗಲ್ಲ. ಓಕೆ, ನಾವೀಗ ಹೊರಡ್ತಾ ಇದ್ದೀವಿ. ನಾನು ಕಂಟಿನ್ಯೂ ಮಾಡ್ತೀನಿ ಮತ್ತೆ ವ್ಲಾಗ್ನ ಹೆಂಗೆ ಹೋಗ್ತೀವಿ ಅಂತ ಎಲ್ಲ ಹೇಳ್ಬಿಟ್ಟು ಬರೋಣ. ನಾನು ಒಂದು ಅಚ್ಚುನ ನನಗೆ ನೋಡ್ಕೊಳಕ್ಕಾಗಲ್ಲ, ಅವಳು ಹಿಂಸೆ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ಊರಲ್ಲಿ ಬಿಟ್ಟಿದ್ದೀನಿ. ಅಕ್ಕ ಎರಡು ದೊಡ್ಡ ಮಕ್ಕಳು ಮೇಂಟೈನ್ ಮಾಡ್ತಾಳೆ. ಆದರೆ ಇವನು ಅಂತ ಅವ್ನು ದೊಡ್ಡವನು ಪರವಾಗಿಲ್ಲ, ಇವನು ಇದಾನಲ್ಲ, ಇವನು ಯಾರ ಹತ್ರನೂ ಹೋಗಲ್ಲ, ಅವ್ರ ಅಪ್ಪನ ಹತ್ರನೂ ಕರೆಕ್ಟಾಗಿ ಹೋಗಲ್ಲ, ಅವನಿಗೆ ಇವಳೇ ಇರಬೇಕು. ಆದರೂ ಅವಳು ಮೇಂಟೈನ್ ಮಾಡ್ತಾಳೆ. ಅಕ್ಕ ತುಂಬ ದೊಡ್ಡ ನಮಸ್ಕಾರ ಕಣಕ್ಕ. ಬಟ್ ನಮ್ಮಮ್ಮ ನನ್ನನ್ನು ನಂಬಿ ಇನ್ನು ಹತ್ತು ಅಚ್ಚು ನನ್ನ ಜೊತೆ ಕಳಿಸ್ಕೊಡ್ಲಿಲ್ಲ. ಬಟ್ ಅಲ್ಲಿ ತಿರುಪತಿ ತುಂಬ ರಶ್ ಇದೆಯಂತೆ. ಹಂಗಾಗಿ ಫಸ್ಟು ಇವಳು ದೊಡ್ಡ ಮಗು ಬಿಟ್ಟೋಗೋಣ ಅಂತ ಅಂದ್ಕೊಂಡು, ಬಟ್ ಅವ್ನು ಹಠ ಮಾಡ್ದ ಅಂತ ಹೇಳ್ಬಿಟ್ಟು ಮತ್ತೆ ಅವನು ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಏನೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ರಶ್ ಇದೆ ಅಂತ ಹೇಳ್ತಾ ಇದ್ದಾರೆ. Let's see ಏನಾಗುತ್ತೆ ಅಂತ.
ಹಾಕಿದ್ನಲ್ಲ ನೋಡ್ದಾ?
ಹಾಯ್ ಮಾಡಿದೆ.
ಯೂಟ್ಯೂಬಲ್ಲಿ ನೋಡಿಲ್ವಾ? ಹಾಯ್ ತಾನೇ ಆಯ್ ಮಾಡಕ್ಕೆ ದುಡ್ಡು ಕೊಡ್ಬೇಕಾ ಕಾಸು ಕೊಡ್ಬೇಕಾ? ಅವನು ಅವನು ಆಯ್
ಆಯ್.
ಕುತ್ಕೊಂಡು ಕುತ್ಕೊಂಡ್ಬಿಟ್ಟೈತೆ.
ನಾವಿಂದು birthday ಅಂತ ಹೋಗೋವಾಗನೇ ಕೇಕ್ನ ತೊಗೊಂಡು ಹೋಗಿದ್ವು, ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೆಲ್ಲೂ ಮಧ್ಯೆ ನಿಲ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಟೆಲ್ ಹೊರಗಡೆ ಬಂದು ನಾವು ಕಟ್ ಮಾಡಿದ್ವು. ಇಂದು ಅಂತೂ ಫುಲ್ಲು ಖುಷಿ ಖುಷಿ, ಒಂದು ನೂರು ಸಲ ಹೇಳ್ಬಿಟ್ಟವಳೆ, ಮೇಘ ನನ್ನ birthday ನಿನ್ನ ಮೈನ್ ಸಿಕ್ಕಾಪಟ್ಟೆ ಖುಷಿ ಆಯಿತು ಖುಷಿ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರೇ ಇಂದೋರ್ ಹಸ್ಬೆಂಡು ಮೋಹನ್ ಅಣ್ಣ. ಇವಣ್ಣ ತುಂಬಾ ಗುಡ್ ಹಾರ್ಟೆಡ್ ಪರ್ಸನ್ನು ಆ್ಯಂಡ್ ಪಾಪ ಅಂತ ಅನ್ಸುತ್ತೆ ಇವಣ್ಣ. ಆ್ಯಂಡ್ ಹೆಂಡತಿ ಮಕ್ಳು ತುಂಬಾ ಚೆನ್ನಾಗಿ ನೋಡ್ಕೊಳುತ್ತೆ ಆ್ಯಂಡ್ ತುಂಬಾ ಕೇರ್ ಮಾಡುತ್ತೆ ಅವರಿಬ್ಬರು ಅಂತ ಅಂದರೆ. ಆ್ಯಂಡ್ ಇಂದು ತುಂಬ ರೇಗ್ಸಿದೆ, ಏನು ಗಿಫ್ಟ್ ತಂದಿಲ್ಲ ತಂದಿಲ್ಲ ಅಂತ.
ಅವಳಿಗೆ ಆ್ಯಂಕ್ಲೆಟ್ಸ್ ಅಂದರೆ ತುಂಬ ಇಷ್ಟ ಆಯಿತು. ನಂಗೆ ಸುಮಾರು ಸಲ ಹೇಳಿದ್ರು ನಂಗೆ ಆ್ಯಂಕ್ಲೆಟ್ಸ್ ತೊಗೋಬೇಕು ಮೇಘ ಅಂತ ಹೇಳ್ಬಿಟ್ಟು. ನನ್ನ ಭೂಮಿ birthday ಕೂಡ ಇದೇ ಥರದ ಗಿಫ್ಟನ್ನು ಕೊಟ್ಟಿದ್ದೆ. ಆ್ಯಂಡ್ ಇವಳು ಕೂಡ ಇದನ್ನೇ ಕೊಟ್ಟೆ. ಅವಳು ಸಿಕ್ಕಾಬಟ್ಟೆ ಖುಷಿ ಆದ್ಲು. ಆಮೇಲೆ ನನಗೆ ಆಟ ಆಡಿಸ್ಬಿಟ್ಟೆ ಅಲ್ಲ, ಏನೂ ತಂದಿಲ್ಲ ಏನೂ ತಂದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ಲು. ಬಟ್ ಅವಳಿಗೆ ಸ್ಮೈಲ್ಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅವಳಿಗೆ ಅಷ್ಟೊಂದು ಖುಷಿ ಆಗೋಗ್ಬಿಡ್ತು, ಅಯ್ಯ ನನ್ನ ಫ್ರೆಂಡ್ ತಂದಿರೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹಂಗೆ ನಾವು ಮೂವ್ ಆದ್ವಿ. ಆನ್ the way ಹೋಗೋವಾಗ ಅವಣ್ಣ ಇದೊಂದು ದೇವಸ್ಥಾನ ಕರ್ಕೊಂಬಂತು. ಇಲ್ಲಿ ಏನಪ್ಪಾ ಅಂತಾನೆ ಮೇಲ್ಗಡೆ ಫ್ಲೈಓವರ್ ಇದೆ, ಅದನ್ನ ಕಟ್ಟೋವಾಗ ಇಲ್ಲಿ ಹುತ್ತ ಕಾಣಿಸ್ತಿದ್ದಿಲ್ಲ, ಆ ಹುತ್ತ ಚಿಕ್ಕದಾಗಿತ್ತಂತೆ. ಅದನ್ನ ಒಡೆದು ಬಿಟ್ಟು ಹುತ್ತನ ಒಡೆದ್ಬಿಟ್ಟು ಫ್ಲೈಓವರ್ ಕಟ್ಟೋಣ ಅಂತ ಹೋಗಿದ್ದಕ್ಕೆ ಅದು ಎಷ್ಟು ಸಲ ಕಟ್ ಒಡೆಯೋಕೆ ಟ್ರೈ ಮಾಡಿದ್ರು ಕೂಡ ಅವ್ರಿಗೇನಾದ್ರೂ ಒಂದು ಆಗ್ತಿತ್ತಂತೆ. ಹತ್ತತ್ರ ಮೂರು ಜನ ಇಂಜಿನಿಯರ್ಗಳು ಡೆತ್ ಆಗಿದಾರಂತೆ ಅದನ್ನ ಒಡೆದು ಕಟ್ಟೋಕೆ ಬಂದಿರೋರು. ನಾಲ್ಕನೇ ಇಂಜಿನಿಯರ್ ಈ ತರ ಬೇಡ, ಹಿಂಗೆ ಇದನ್ನ ಕೆಳಗಡೆ ದೇವಸ್ಥಾನ ಕಟ್ಬಿಟ್ಟು ಆಮೇಲೆ ಕಟ್ಟೋಣ ಅಂತ ಹೇಳಿದಕ್ಕೆ ಅಲ್ಲಿ ಉಳ್ಕೊಂಡಿದ್ಯಂತೆ ಅದು. ಅಂಡ್ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಅದ್ರದ್ದು ತಿರುಪತಿಗೆ ಹೋಗ್ಬೇಕಾದ್ರೆ ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಹೋಗಿ ಬರೋ ಜರ್ನಿ ತುಂಬಾ ಚೆನ್ನಾಗಿರುತ್ತೆ, ಏನು ಕೂಡ ಪ್ರಾಬ್ಲಮ್ ಆಗಲ್ಲ ಅಂತ ಅಲ್ಲಿ ಜನ ನಂಬ್ತಾರಂತೆ. ಹಾಗಾಗಿ ನಮ್ಮ ದೇವಸ್ಥಾನಕ್ಕೂ ಕೂಡ ಹೋಗಿದ್ವು. ಅಂಡ್ ಆನ್ the way ಈ ಫುಲ್ಲು ವಿಡಿಯೋ ಮಾಡೋದೆಲ್ಲ ಕೂಡ ಇಂದುಮತಿ ಅವರೇನೆ ಕ್ಯಾಮ್ರಾಮ್ಯಾನ್ ಅಂತ. ತಿರುಪತಿಗೆ ನನ್ನ ಕ್ಯಾಮ್ರಾಮ್ಯಾನ್ ಫುಲ್ ಇಂದುಮತಿ ಅವರೇ ಆಗಿರ್ತಾರೆ. ಹಿಂದೆ ನಿಲ್ಸಿದ ಹೋಟೆಲಲ್ಲಿ ಮಕ್ಳಿಗೆ ಮಾತ್ರ ಟಿಫನ್ ತಿನ್ಸಿದ್ವು, ಬಟ್ ನಾವು ತಿಂದಿಲ್ಲ. ಹಾಗಾಗಿ ಅಲ್ಲೇ ಮುಂದೆ ಬಂದಾಗ ಒಂದು ವೆಜ್ ಹೋಟೆಲ್ ಇತ್ತು. ಆ ಅಣ್ಣ ಅಲ್ಲಿ ನಿಲ್ಸಿತ್ತು ಗಾಡಿನ, ಇಲ್ಲಿ ಚೆನ್ನಾಗಿರುತ್ತೆ ಬನ್ನಿ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ. ಇಲ್ಲಿ ನಮಗೆ ಫುಡ್ ಇಷ್ಟ ಆಯಿತು. ಮಾಮೂಲಿ ನಮ್ಮ ಕರ್ನಾಟಕ ಸೈಡ್ ಯಾವ ಥರ ಫುಡ್ ಇರುತ್ತೆ ಅದೇ ಥರ ಇತ್ತು.
ನನ್ನ birthday gift. Happy birthday Nikrant.
Happy birthday ಅವ್ನಿಗೆ ಯಾಕೆ ಹೇಳ್ತಾ ಇದೆಯಾ?
ಹೇಳ್ದ ಇನ್ನೊಂದು.
ಹಾಂ, ಇನ್ನೊಂದು ಹೇಳಿ. ತಿನ್ ತುಂಬೆ ನೀನು ತುಂಬು.
तुम्ही అన్ని చెప్పేదంట
ತನುಷ್ ಹಾಯ್ ಮಾಡು,
ఆ పక్కింట్లో మీ అన్నయ్య వేస్తాడంట ఇంకో గేటు.
ಹಾಯ್ ಹಾಯ್ ಮಾಡು.
ఉండు ఉండు స్పీకర్ వేస్తాను ఒకటే మాట్లాడు.
ತನುಷ್ ನನ್ನ ಜೊತೆ ಇದ್ದಿತ್ತಂದ್ರೆ ನಂಗೆ ತುಂಬಾ ಚೆನ್ನಾಗಿ ಟೈಮ್ ಪಾಸ್ ಆಗ್ತಿತ್ತು. ಅವ್ನು ಚೆನ್ನಾಗಿ ಮಾತಾಡ್ತಿದ್ದ ನನ್ನ ಜೊತೆ. ಆ್ಯಂಡ್ ಆಲ್ಸೋ ಅವನಿಗೂ ಕೂಡ ಕನ್ನಡ ಬರುತ್ತೆ, ನಾನು ಹೇಳಿದ್ರೆ ಅವ್ನಿಗೆ ಅರ್ಥನೂ ಕೂಡ ಆಗುತ್ತೆ. ಅವನು ದಿನ ಪುಟ್ ಪುಟ್ ಮಾತುಗಳು ಸರಿಯಾಗಿ ಇನ್ನೂ ಮಾತಾಡೋಕೆ ಬರಲ್ಲ, ಬಟ್ ತಮಿಳಲ್ಲಾದ್ರೆ ಅವನು ಚೆನ್ನಾಗಿ ಮಾತಾಡ್ತಿದ್ದ. ಆ್ಯಂಡ್ ಫೈನಲಿ ಹಿಂಗೆ ನೋಡ್ತಾ ನೋಡ್ತಾ ದೇವಸ್ಥಾನ ಬಂದೇ ಬಿಡ್ತು. ಫೈನಲಿ ನಾನು ವೆಯ್ಟ್ ಮಾಡ್ತಿದ್ದಂಥ ಮೂಮೆಂಟ್ ಬಂತು. ನಾನು ಹೇಳಿದ್ನಲ್ಲ ಮುಂಚೆನೇ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ಚಿಕ್ಕ ವಯಸ್ಸಲ್ಲಿ ಬಂದಿದ್ದಿಲ್ಲಿಗೆ, ಇವಾಗ ಹೆಂಗಿರ್ತೋ ಏನೋ ಅಂತ ಅನ್ಕೊತಾ ಇದ್ದೆ, ಈ ಜರ್ನಿ ಹೆಂಗಿರ್ತಪ್ಪ ಅಂತ. ಬಟ್ ಬರೋವಾಗ ಮಾತ್ರ ಜರ್ನಿ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅದು ತುಂಬ ಎಂಜಾಯ್ ಮಾಡ್ಕೊಂಡು ತುಂಬ ಖುಷಿ ಖುಷಿಯಿಂದನೇ ಬಂದ್ವು. ಅದು ನನ್ನ ಬೆಸ್ಟ್ ಫ್ರೆಂಡ್ ಇಂದು ಜೊತೆ ಬಂದಿದ್ದು ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಖುಷಿಯಾಗಿ. ಎಸ್, ಫೈನಲಿ tirupathi ಎಂಟ್ರಿ ಬಂತು. ಇಲ್ಲೇ ಫಸ್ಟು ನಮಗೆ ಚೆಕ್ ಮಾಡೋದು, ಕಾರ್ನ ಇಳಿದ್ಬಿಟ್ಟು ಎಲ್ಲರೂ ಕೂಡ ಚೆಕ್ ಮಾಡ್ತಾರೆ. ಡ್ರೈವರ್ ಒಬ್ಬರು ಮಾತ್ರ ಕಾರಲ್ಲಿ ಇರ್ತಾರೆ, ಎಲ್ಲರೂ ಕೂಡ ಚೆಕ್ ಮಾಡ್ತಾರೆ. ಆ್ಯಂಡ್ ಬ್ಯಾಗ್ ಕೂಡ ನಾವು ನಮ್ಮ ಕೈಯಲ್ಲೇ ಹಿಡ್ಕೊಂಡು ಹೋಗಬೇಕು. ಆ ಬ್ಯಾಗ್ಗಳನ್ನ ಕೂಡ ಚೆಕ್ ಮಾಡ್ತಾರೆ, ಏನೆಲ್ಲ ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇಂದು ಹೇಳ್ತಾ ಇದ್ಲು, ಲಾಸ್ಟ್ ಟೈಮ್ ತಿರುಪತಿಗೆ ಹೋಗಿದ್ದಾಗ ಇನ್ನೂ ಚಿಕ್ಕ ಮಗು ಇತ್ತು ಅಂತ ಹೇಳ್ಬಿಟ್ಟು ಅವರು ಅಡುಗೆ ಮಾಡ್ಕೊಳ್ಳೋಕೆ ಅಂತ ಗ್ಯಾಸ್ ತೊಗೊಂಡೋಗಿದ್ದಾಗ, ಅಂದರೆ ಒಲೆ ತೊಗೊಂಡೋಗಿದ್ದಾಗ ಅವರು ಬಿಡ್ಲಿಲ್ವಂತೆ ಒಳಗಡೆ, ಇಲ್ಲ ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಆ ಥರ ಯಾವುದು ಮೆಟೀರಿಯಲ್ಸ್ನ ತೊಗೊಂಡೋಗಂಗಿಲ್ವಂತೆ, ಅವ್ರಿಗೆ ಗೊತ್ತಿಲ್ಲ ತೊಗೊಂಡೋಗ್ಬಿಟ್ಟು ಅದನ್ನು ವಾಪಸ್ ಇಸ್ಕೊಳ್ಳೋಕ್ಕೂ ನಮ್ಗೆ ತುಂಬ ಪ್ರಾಬ್ಲಮ್ ಆಯಿತು ಮೇಘ ಅಂತ ಹೇಳ್ತಿದ್ಲು. ತುಂಬಾ ಕ್ಯೂ ಇತ್ತು ಅಲ್ಲಿ, ಅಲ್ಲೂ ಕೂಡ ನಮಗೆ ಸುಮಾರು ಟೈಮ್ ಆಗೋಯ್ತು.
I think more than thirty minutes ಮೇಲೇ ಆಗೋಯ್ತು. ಸಿಕ್ಕಾಪಟ್ಟೆ ಕ್ಯೂ ಜಾಸ್ತಿ ಇತ್ತು. ಆ ಕ್ಯೂ ನೋಡಿ ನಂಗೆ ಭಯ ಆಗೋಯ್ತು. ಓ ಇಲ್ಲೇ ಇಷ್ಟ ಆಯ್ತಿದೆ, ನಿಮ್ಮ ಒಳಗಡೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಂತ ಅಂದ್ಬಿಟ್ಟು ನನ್ಗೆ ಅನಿಸ್ತಾ ಇತ್ತು. ಆ್ಯಂಡ್ ಅಲ್ಲಿಂದ ನಾನು ಒಂದು ಚಿಕ್ಕ ಬೆಟ್ಟ ಕಾಣಿಸ್ತಿತ್ತು, ಅದನ್ನು ಕೂಡ ನಾನು ಫೋಟೋ ತೊಗೊತಾ ಇದ್ದೀನಿ. ನೋಡ್ಬೋದು, ನಂಗೆ ಒಳಗಡೆ ಹೋಗೋಕ್ಕೆ ಎಷ್ಟೊತ್ತಪ್ಪ ಹೋಗ್ಬೋದು ಅಂತ ಅನಿಸ್ತಾ ಇತ್ತು. ಆ್ಯಂಡ್ ತುಂಬಾ ಬಿಸಿಲು ಕೂಡ ಇತ್ತು ಅಲ್ಲಿ. ಯಪ್ಪ ಅನ್ಸೋಷ್ಟು ಬಿಟ್ಟು ನಮ್ಮ ಬಿಸಿಲು ನಮಗಿಂತ ಮಕ್ಕಳಂತೂ ಸಾಕು ಸಾಕಾಗೋಯ್ತು ಅನ್ನೋ ಥರ ಆಡ್ಬಿಟ್ವು. ಆ್ಯಂಡ್ ಇನ್ನೂ ನೋಡಿದ್ರೆ ರಶ್ ಕಮ್ಮಿ ಆಗಲೇ ಇಲ್ಲ. ಆ್ಯಂಡ್ ಕ್ಲೌಡ್ ಅಂತೂ ನನಗೆ ಅಲ್ಲಿ ಕ್ಲೌಡೇ ತುಂಬ ಇಷ್ಟ ಆಗ್ತಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅನಿಸಿತು. ಇದೇನೆ ಸಪ್ತಗಿರಿ ಚೆಕ್ ಪಾಯಿಂಟ್ ಅಂತ ಇದೆ. ಆ್ಯಂಡ್ ಎಲ್ಲ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಒಳಗಡೆ ಬಂದ್ವು. ನಂಬ್ತೀರ ಇಲ್ಲ, ನನಗೆ ಅದು ಯಾಕೆ ಅತ್ತೆ ಅಂತ ನಾನು ಇವಾಗೂ ಥಿಂಕ್ ಮಾಡ್ತಾ ಇದ್ದೀನಿ. ಅದು ನನ್ಗೆ ಆ ಬೆಟ್ಟ ನೋಡಿದ ತಕ್ಷಣ ಫುಲ್ಲು ಅಳು ಬಂದ್ಬಿಡ್ತು ಸಡನ್ ಆಗಿ. ಇವಾಗ ನಾನು ಇವಾಗೂ ಕೂಡ ಯೋಚನೆ ಮಾಡ್ತಾ ಇದ್ದೀನಿ, ವಾಯ್ಸ್ ಕೊಡೋವಾಗೂ ನಾನು ಯಾಕೆ ಅತ್ತೆ ಅಲ್ಲಿ ಅಂತ ನನಗೆ ಗೊತ್ತಾಗಿಲ್ಲ. ಆ್ಯಂಡ್ ಇಲ್ಲೆಲ್ಲ ವ್ಯೂ ತುಂಬಾನೇ ಚೆನ್ನಾಗಿತ್ತು ಫೋಟೋ ವಿಡಿಯೋ ತೊಗೊಳಕ್ಕೆ. ಬಟ್ ಅವರು ತಿರುಪತಿಯವ್ರಿಗಿಂತಾರಲ್ಲ ಹಿಂಗೆಲ್ಲ ಕೆಲಸ ಮಾಡ್ತಾರೆ, ಫೋಟೋ ವಿಡಿಯೋನ ತಗೋತಾರೆ ಅಂತ ಹೇಳ್ಬಿಟ್ಟೇನೆ. ನಾವು ಅಲ್ಲಿ ಚೆಕ್ ಇನ್ ಆದಾಗಿಂದ ಮತ್ತೆ ಮೇಲ್ಗಡೆ ಹೋಗಿ ಒಂದು ಅವ್ರೊಂದು ಬಿಲ್ ಕೊಟ್ಟಿರ್ತಾರೆ, ಅದನ್ನು ಅವ್ರಿಗೆ ಕೊಡಬೇಕು. ಅದಕ್ಕೆ ಇಷ್ಟು ಟೈಮಿಂಗ್ಸ್ ಅಂತ ಕೊಟ್ಟಿರ್ತಾರೆ ಅಂತ ನಾನು ಅಣ್ಣನ ಎಷ್ಟು ಅಂತ ಕೇಳಲೇ ಇಲ್ಲ. ಅಷ್ಟು ಟೈಮಿಂಗ್ಸ್ ಒಳಗಡೆ ನಾವು ಹೋದ್ರೆ ಮಾತ್ರ ನಮಗೆ ಅಲ್ಲಿ ಎಂಟ್ರಿ ಇರುತ್ತೆ, ಇಲ್ಲ ಅಂತ ಅಂದ್ರೆ ಏನೋ ಪ್ರಾಬ್ಲಮ್ ಆಗುತ್ತೆ ಅಥವಾ ಏನು ಫೈನ್ ಕಟ್ಟಬೇಕು ಅಂತ ಏನೋ ಹೇಳ್ತಾ ಇರ್ತಾವಣ್ಣ, ಅದ್ರ ಬಗ್ಗೆ ನಂಗೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ನಾವು ಎಲ್ಲೂ ಕೂಡ ನಿಲ್ಸಕ್ಕೆ ಹೋಗಿಲ್ಲ ಗಾಡಿನ. ಫುಲ್ ಅಲ್ಲಿಂದ ಸೀದಾ ಹೋಗೇ ಬಿಟ್ವು. ಎಲ್ಲೂ ಕೂಡ ನಿಲ್ಸಕ್ಕೆ ಜಾಗನೂ ಇಲ್ಲ. ಅಂಡ್ ಎಲ್ಲ ಕಡೆ ಕೂಡ ಹಾಕಿದ್ರು ಅಲ್ಲಿ ನಿಲ್ಸೋ ಥರ ಇಲ್ಲ, ನೋ ಸ್ಟಾಪ್ ನೋ ಸ್ಟಾಪ್ ಅಂತೆಲ್ಲ ಹಾಕಿದ್ರು. ಅಂಡ್ ಮಧ್ಯೆ ಮಧ್ಯೆ ವಾಶ್ರೂಮ್ ಕೂಡ ಇದ್ದಾವೆ, ಅಲ್ಲಿ ನಿಲ್ಸ್ಬೋದಿತ್ತು. ಬಟ್ ನಮಗೆ ಟೈಮ್ ಆಗೋಗ್ಬಿಡುತ್ತೆ, ಆ ಟೈಮಿಂಗ್ಸ್ ರೀಚ್ ಆಗಿಲ್ಲ ಅಂತಂದ್ರೆ ಪ್ರಾಬ್ಲಮ್ ಆಗುತ್ತೆ, ಇವಾಗ ಎಲ್ಲೂ ನಿಲ್ಸಕ್ಕಾಗಲ್ಲ ಅಂತ ಹೇಳ್ಬಿಡ್ತಾವಣ್ಣ. ಆ್ಯಂಡ್ ಇಲ್ಲಿನ ಬೆಟ್ಟಗಳು ಗುಡ್ಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದ್ರೆ ಯಪ್ಪ, ಇವಾಗ ಕಣ್ಮುಚ್ಚಿದ್ರು ಕೂಡ ನಂಗೆ ಅದೇ ಫೀಲ್ ಆಗುತ್ತೆ. ಅಷ್ಟು ತಂಪಾದ ಗಾಳಿ, ತಂಪಾದ ವಾತಾವರಣ ತುಂಬಾನೇ ಚೆನ್ನಾಗಿತ್ತು.
ಇಲ್ಲಿ ಬೈಕಿಂದ ಬರೋಲ್ಲ, ಇಲ್ಲಿಂದ ಬಂದಿರ್ತಾರೆ, ಹತ್ರದಿಂದ ಬಂದಿರ್ತಾರಲ್ಲ.
ಹ್ಮ್ ಅವ್ರಿಗೂ ಊರುಗಳು ಇಲ್ಲೇ ಇರುತ್ತಲ್ಲ.
ఎన్ని కిలోమీటర్లు ఉంది మోహన్? ನಿಮ್ಮ ಆಂಟಿ ನೋಡು, ಆಂಟಿ ಯಾ ಹೇಳಿ ನಿಮ್ಮ ಮನೆಯವ್ರದ್ದು ಮಾಡಿಲಿ, ನಿಮ್ಮ ಮನೆಯವ್ರ
ಡ್ರೈವಿಂಗ್ ಅಲ್ಲಿ ಬ್ಯುಸಿ.
ನಿನ್ ಮಗ
ನನ್ ಮಗ ಮಲಗಿದಾನೆ,
ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಮಾಡ, ಕ್ಯಾಮ್ರಾಮ್ಯಾನ್ದು ಕ್ಯಾಮ್ರಾಮ್ಯಾನ್ ಹಿಂಗ್ ಬರ್ಲಿ ಸರಿಯಾಗಿ.
ಪರವಾಗಿಲ್ಲ ಬಿಡು.
ಎಸ್, ಫೈನಲಿ ನಾವು ರೀಚ್ ಆದ್ವಿ ಬೆಟ್ಟದ ಮೇಲೆ, ತಿರುಪತಿ ಬೆಟ್ಟದ ಮೇಲೆ. ಅದು ಒಳಗಡೆ ಹೋಗ್ತಿರ್ಬೇಕಾದ್ರೆ ನನ್ಗಿನ್ನ ಅಳು ಜಾಸ್ತಿ ಆಗ್ತಿತ್ತು. ಏನೋ ಒಂಥರ ಪಾಸಿಟಿವ್ ವೈಬ್ ಏನೋ ಸಿಕ್ಬಿಟ್ಟಿದೆ ನನಗೆ ಅನ್ನೋ ಥರ ಫೀಲ್ ಅದು. ಅದು ನಂಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ ಯಾವ ಥರ ನಂಗೆ ಫೀಲ್ ಆಗ್ತಿತ್ತು ಅಂತ ಹೇಳಿದ್ರೆ. ಅದೇ ಹೇಳಿದ್ರೆ ನಮ್ಗೆ ಇವಾಗ ಯಾವುದೋ ಒಂದು ವಸ್ತು ನಾವು ತುಂಬ ಇಷ್ಟಪಟ್ಟಿದ್ದ ವಸ್ತುನೋ ತುಂಬ ಇಷ್ಟಪಟ್ಟವ್ರು ನಮ್ಮ ಹತ್ರ ಬಂದಾಗ ಅಥವಾ ನಮ್ಗೆ ಆ ವಸ್ತು ಸಿಕ್ಕಾಗ ಎಷ್ಟು ಖುಷಿ ಆಗುತ್ತಲ್ವಾ. ನನಗೆ ಕೂಡ ಇವತ್ತು ಅದೇ ಫೀಲ್ ಆಗಿದ್ದು. ಅಷ್ಟು ಖುಷಿ ಆಗ್ತಾಯಿತ್ತು. ಖುಷಿನ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಹಾಗೆ ನಾವು ಅಲ್ಲಿಂದ ಫಸ್ಟು ನಾವು ರೂಮ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವು. ಅಲ್ಲೇ ನಮಗೆ ಈ ಒಂದು ಸ್ಟ್ಯಾಚ್ಯೂ ಕಾಣಿಸಿದ್ದು. ನಾವು ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಮತ್ತೆ ಅಲ್ಲಿಗೆ ಬರ್ತಾ ಇದ್ವು. ಹಾಗಾಗಿ ಇನ್ನೊಂದ್ಸಲ ಅದೇ ವಿಡಿಯೋ ತೊಗೊಂಡಿದ್ದೀನಿ ನೋಡಿ. ರೂಮ್ ಸರಿಯಾಗಿ ಗೊತ್ತಾಗದೆ ಮತ್ತೆ ಮತ್ತೆ ಸುತ್ತಾಡ್ಕೊಂಡು ಅಲ್ಲಿಗೆ ಬರ್ತಾ ಇದ್ವು. ಫೈನಲಿ ಹೆಂಗೋ ಮಾಡಿ ನಮಗೆ ಇದೇ ರೂಮ್ ಸಿಕ್ಕಿರೋದು. ಸೊ ಎಲ್ಲ ಕೂಡ ರೂಮಿಗೆ ಹೋದ್ವು. ಹೋಗಿ ಫ್ರೆಶ್ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು, ಆ್ಯಂಡ್ ಕೂದಲು ಕೊಡಬೇಕು ಅಂತಲೂ ಕೂಡ ಅನ್ಕೊಂಡಿದ್ವು. ಮೋಹನಣ್ಣ ಫುಲ್ ಮುಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ನಮಗೆ ಸರ್ಪ್ರೈಸಾಗಿ ಕೊಟ್ಟಿದ್ದು. ಇಲ್ಲ ನಾನು ಫುಲ್ ಕೊಡ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ನನ್ನ ಜೊತೆ ಬಂದ ಒಂದು ಆಂಟಿ ಜಸ್ಟ್ ಮೂರು ಇಡಿಯಷ್ಟು ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ಬಂದ್ವು.
ಎಸ್, ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಬಂದ್ವು. ಹೋಗೋ ಅರಿಬರಿಲಿ ನಾನು ಮಾರ್ನಿಂಗ್ ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟೆ. ಆಲ್ರೆಡಿ ಇವಾಗ ಟೈಮ್ ಬಂದ್ಬಿಟ್ಟು ಟೆನ್ ತರ್ಟಿ ಆಗಿದೆ. ನಾವು ಹೋಗಿದ್ದು ಫೋರ್ ಓ ಕ್ಲಾಕಲ್ಲಿ ಹೋದ್ವು. ಬಟ್ ನಮಗೆ ಐದು ಗಂಟೆಗೆ ದರ್ಶನ ಅಂತ ಟಿಕೆಟಲ್ಲಿ ಮೆನ್ಷನ್ ಆಗಿತ್ತು ಅಂತ ಹೇಳ್ಬಿಟ್ಟು ಲೇಟಾಗಿ ಹೋಗ್ಬಿಡ್ತು ಅಂದರೆ ವಿಡಿಯೋ ಮಾಡೋದು ಕೂಡ ಮರ್ತುಬಿಟ್ಟು ಹೋಗ್ಬಿಟ್ಟೆ. ನೋಡಿದ್ರೆ ಅಲ್ಲಿ ಇಷ್ಟೊತ್ತಕ ಆಗೋಯ್ತು. ಬಟ್ ನಮ್ಗೆ ಎಂಟು ಗಂಟೆಗೆ ದರ್ಶನ ಆಯಿತು, ತುಂಬ ಚೆನ್ನಾಗೂ ಆಯಿತು. ಆದರೆ ನಾವು ಅಲ್ಲಿ ಲಡ್ಡು ತೊಗೊಂಡು ಸ್ವಲ್ಪ ಆ ಕಡೆ ಎಲ್ಲ ನೋಡಿಕೊಂಡು ಬರ್ದು ಇಷ್ಟೊತ್ತು ಲೇಟ್ ಆಗೋಯಿತು. ಇವಾಗ ಫಸ್ಟು ಸುಸ್ತಾಗ್ಬಿಡ್ತೀವಲ್ಲ, ಮಲ್ಕೊಂಡೆ ಸಾಕು ಅಂತ ಅನಿಸ್ತೈತೆ. ಬಟ್ ಅಲ್ಲಿ ನಾವು ಇಲ್ಲೇ ರೂಮ್ ಹತ್ರನೇ ಫೋನ್ ಇಟ್ಬಿಟ್ಟು ಹೋಗಿದ್ದು. ಯಾವುದೇ ಥರ ಫೋಟೋಸ್ ವೀಡಿಯೋಸ್ ಏನೂ ತೊಗೊಳಕ್ಕೆ ಆಗಲೇ ಇಲ್ಲ ನನಗಲ್ಲಿ. ನಾನು ಅಂದ್ಕೊಂಡಿದ್ದೆ ಚೆನ್ನಾಗಿ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ಬ್ಲಾಗ್ ಮಾಡಬೇಕು ಅಂತೆಲ್ಲ, ಆ್ಯಂಡ್ ಸ್ಟೇಟಸ್ಗೆಲ್ಲ ಅಪ್ ಅಪ್ಡೇಟ್ ಮಾಡೋಕ್ಕೆ ಚೆನ್ನಾಗಿರೋ ಫೋಟೋಸ್ ಎಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಮತ್ತು ಇವಾಗ ಅನ್ನಿಸ್ತಿದೆ ಏನಂತ ಗೊತ್ತಾ, ಸೊ ಫೋನ್ ಇಲ್ಲದಿದ್ದಕ್ಕೆ ನಾನು ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಬಂದೆ ಅಂತ ಅನ್ನಿಸ್ತು. ಸ್ವಲ್ಪ ರಶ್ ಇತ್ತು, ನಾವು ಅಂದ್ಕೊಂಡಿದ್ದ ಲೆವೆಲ್ಗೆ ರಶ್ ಇರಲಿಲ್ಲ, ಬಟ್ ಒಂದು ಲೆವೆಲಿಗೆ ರಶ್ ಇತ್ತು. ಆದ್ರೂ ಕೂಡ ಇವಾಗ ನಾನು ಕಣ್ಣು ಮುಚ್ಚಿದ್ರು ಕೂಡ ದೇವ್ರ ದರ್ಶನ ಮಾಡಿದ್ರೆ ನಂಗೆ ಅದೇ ಥರ ಕಣ್ಣಿಗೆ ಕಟ್ದಂಗಿದೆ. ತುಂಬ ನೆಮ್ಮದಿಯಾಗಿ ಯಾವ ಥರ ಚಿಂತೆ ಯೋಚನೆಗಳಿಲ್ಲದೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ನಾನು ನಮ್ಮಮ್ಮ ನಮ್ಮಪ್ಪ ಎಲ್ಲೂ ಕಾಲ್ ಮಾಡಿಬಿಟ್ಟು ಹೇಳ್ಬಿಟ್ಟಿದ್ದೆ, ಹಿಂಗೆ ದರ್ಶನ ಮಾಡೋಕೆ ಹೋಗ್ತೀನಿ, ಲೇಟ್ ಆದರೂ ಯಾರೂ ಕೂಡ ಭಯ ಬೀಳಬೇಡಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಅಂದರೆ ಫೋನ್ ಇಲ್ಲೇ ಇಟ್ಟಿರ್ತೀನಿ, ಕಾಲ್ ರಿಸೀವ್ ಮಾಡಲ್ಲ ಅಂದರೆ ಭಯ ಪಡಬೇಡಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಆರಾಮಾಗಿ ಬಿಡು, ಅವ್ರು ಇನ್ನೇನು ಹೆದರ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ಇವಾಗ ನಾನು ಏನಾದ್ರು ಫೋನ್ ತೊಗೊಂಡೋಗಿದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಬರ್ತಿರೋದು, ಇನ್ಸ್ಟಾಗ್ರಾಮಲ್ಲಿ ಅವು ಇವು ಬರ್ತಿರೋವು, ಹಾಗಾಗಿ ಭಯ ಆಗ ಅಂದರೆ ಅದೇ ಒಂದು ಟೆನ್ಷನ್ ಇರೋದು. ಬಟ್ ತುಂಬ ನೆಮ್ಮದಿಯಾಗಿ ದರ್ಶನ ಮುಗಿಸ್ಕೊಂಬಂದಿದ್ದಾಯಿತು. ಬೆಳಗ್ಗೆ ನಾವು ಹೋಗೋವಾಗ ಚೆನ್ನಾಗಿಲ್ಲ ರೆಡಿ ಆಗಿಬಿಟ್ಟು ಹೋಗಿದ್ವು. ಫುಲ್ ಫೋಟೋಸ್ ಹಾಕ್ತೀನಿ ನೋಡಿ ಸೈಡಲ್ಲಿ. ಬಟ್ ಇವಾಗ ನೋಡಿದ್ರೆ ಇವಾಗ ಏನಾಗಿಲ್ಲ, ಚೆನ್ನಾಗಿದೆ. ಬಟ್ ಆವಾಗ ಇನ್ನೂ ಫ್ರೆಶ್ ಆಗಿ ಚೆನ್ನಾಗಿದ್ವು. ಇವಾಗ ಸದ್ಯಕ್ಕೆ ಮಲ್ಕೊಳ್ಳೋಣ ಅಂತಲೂ ಅನ್ನಿಸ್ತಾ ಇದೆ. ಆ್ಯಂಡ್ ಇಲ್ಲ ಇಂದು ಹೊರಗಡೆ ಹೋಗಿ ಸುತ್ತಾಡ್ಕೊಂಬರೋಣ ಬನ್ನಿ ಅಂತಲೂ ಹೇಳ್ತಾ ಇದ್ದಾಳೆ. ಗೊತ್ತಿಲ್ಲ ಏನು ಮಾಡೋದು ಅಂತ. ಹೊರಗಡೆ ಹೋದರೆ ಹೊರಗಡೆದು ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Let's see what happen next.
ಎಸ್, ಈ ವಿಡಿಯೋನ ಮತ್ತೆ ನೆನ್ನೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವತ್ತಿಗೆ. ನಾವು ನೆನ್ನೆ ನೈಟ್ ಎಲ್ಲೂ ಹೊರಗೆ ಹೋಗಲೇ ಇಲ್ಲ. ಅಲ್ಲಿಂದ ಸುಸ್ತಾಗಿ ಬಂದಿದ್ಕೋದ್ಕು ಮಕ್ಳುಗಳು ತುಂಬ ಅಳ್ತಾ ಇದ್ವು, ಮತ್ತು ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಲೇ ಇಲ್ಲ ಅಂತ ಸುಮ್ಮನೆ ಆಗಿ ಹೋಗ್ಬಿಟ್ವು. ಇವಾಗ ಇನ್ನೇನ್ರಿ ಎಲ್ಲ ರೆಡಿ ಆಗಿದ್ದೀವಿ, ಹೋಗೋಣ. ಆನ್ the way ಹೋಗ್ತಾ ಒಂದು ಸ್ವಲ್ಪ ಟೆಂಪಲ್ ನೋಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಹಂಗೆ ಓಡ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡ್ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾವು ಉಳ್ಕೊಂಡಿದ್ದು ರೂಮು ಇದೇನೆ, ನಾನು ಅವಾಗೇ ತೋರಿಸ್ದೆ. ಬಟ್ ಇದು ನನಗೆ ಗೊತ್ತಿಲ್ಲ, ಇದು ಅಣ್ಣ ಗೌರ್ಮೆಂಟ್ ಕಡೆ ಗೌರ್ಮೆಂಟ್ ಕಡೆಯಿಂದ ತೊಗೊಂಡಿದ್ದು, ಎಷ್ಟು ಕೊಟ್ಟು ಏನು ಅಂತ ಗೊತ್ತಿಲ್ಲ. ಇಂದು ಅವ್ರ ಹಸ್ಬೆಂಡ್ ಕೊಟ್ಟು ಎಲ್ಲ ನೋಡ್ಕೊಂಡಿದ್ದೆ ಅವಣ್ಣ, ಪ್ಲ್ಯಾನ್ ಮಾಡಿದ್ದೆಲ್ಲ ಅವಣ್ಣ. ಜಸ್ಟ್ ನಮ್ಮ ಮೂರು ಜನ ಅವ್ರ ಅಣ್ಣನಿಂದ ಹಿಂಗೆ ಹಿಂದೆ ಬಂದಿದ್ದೆ ಅಷ್ಟೇನೆ. ಆ್ಯಂಡ್ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು, ನನಗಂತೂ ತುಂಬ ಖುಷಿ ಆಯಿತು. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಹೋದ ಸಲ ಐದು ಎಕ್ಸ್ಪೀರಿಯನ್ಸ್ಗೂ ಈ ಹೆಂಗಿರುತ್ತೋ ಏನೋ, ಬಟ್ ಲಾಸ್ಟ್ ಟೈಮ್ ನಂಗೆ ತುಂಬ ಹಿಂಸೆ ಥರ ಹಂಗೆ ಅನಿಸ್ಬಿಟ್ಟಿತ್ತು. ನಾನು ಆವಾಗ ಐದನೇ ಕ್ಲಾಸ್ ಏನೋ ಓದ್ತಾ ಇದ್ದೆ ಇಲ್ಲಿಗೆ ಬಂದಾಗ. ಅದು ಕೂಡ ನಂಗೆ ಚೆನ್ನಾಗಿ ನೆನಪಿದೆ, ತುಂಬ ಹಿಂಸೆ ಆಗಿತ್ತು. ಮೂರು ಮೂರು ದಿನ ಎಲ್ಲ ಗೇಜಲ್ಲಿ ಕೂಡ ಹಾಕಿದ್ರು, ಮತ್ತು ಟ್ರೈನಲ್ಲೂ ಅಷ್ಟೇ ತುಂಬ ಹಿಂಸೆ ಆಗಿತ್ತು. ಬಟ್ ಈ ಸಲ ಆ ಥರ ಎಲ್ಲ ಆಗಿಲ್ಲ, ಆರಾಮ್ಸೆ ಬಂದ್ವಿ ಈ ಸಲ.
ಎಸ್, ಫೈನಲಿ ತಿರುಪತಿಗೆ ಬಾಯ್ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು. ಅಲ್ಲಿಂದ ನಾವು ಮತ್ತೆ ಹೊರಟ್ವು. ಮಧ್ಯೆ ನಾವು ಅಲ್ಲೂ ಕೂಡ ಅಷ್ಟೇ, ನಮ್ಗೆ ಎಲ್ಲೂ ನಿಲ್ಸೋಕ್ಕೆ ಆಗಿಲ್ಲ, ಫುಲ್ಲು ಬೇಗ ಬಂದ್ಬಿಟ್ಟು ಮಧ್ಯೆ ಮಧ್ಯೆ ನಿಲ್ಸ್ಕೊಂಡು ಬರ್ಬೋದಾಗಿತ್ತು. ಬಟ್ ಇಲ್ಲ, ನಾವು ಬೇಗ ಹೋಗ್ಬೇಡ, ಮಕ್ಕಳು ಅಲ್ಲಿಂದ ಹೊಟ್ಟೆ ಹಸ್ಕೊಂಡ್ರು. ನಮ್ಗೆ ಅಲ್ಲಿ ಏನಂದರೆ ಒಂದು ಫುಡ್ ನಮ್ಗೆ ಇಷ್ಟ ಆಗಿಲ್ಲ, ಅಂದರೆ ಅಲ್ಲಿ ಇನ್ನೇನು ಮಾಡೋಕ್ಕಾಗೋದಿಲ್ಲ, ಹೋಗಿರ್ತೀವಿ ತಿನ್ನಲೇಬೇಕು. ಬಟ್ ನಮ್ಗೆ ಅಲ್ಲಿ ಯಾವುದೇ ಫುಡ್ ಕೂಡ ನಮ್ಗೆ ಇಷ್ಟ ಆಗಿಲ್ಲ. ಆ್ಯಂಡ್ ನಾನು ಬರೋವಾಗ ಅದೇ ಫೀಲ್ ಮಾಡ್ತಾ ಇದ್ದೆ, ಎಷ್ಟು ಚೆನ್ನಾಗಿತ್ತಲ್ವ ತಿರುಪತಿ, ಎಷ್ಟು ನೆಮ್ಮದಿ ಇತ್ತಲ್ವ. ನಾನು ಒಂದು ಕ್ಷಣ ಅಲ್ಲಿ ನಮಗೆ ಕ್ಯೂ ಹೋಗ್ಬೇಕಾದ್ರೆ ಲೇಟ್ ಅಂತ ಅನ್ನಿಸ್ತು, ಬಟ್ ನಾನು ಅದೆಲ್ಲ ಮರ್ತು ಬಿಟ್ಟೆ. ನನಗೆ ಏನೇನು ಪ್ರಾಬ್ಲಮ್ಸ್, ಏನೇನು ಟೆನ್ಷನ್ಸ್ ಎಲ್ಲ ಕೂಡ ಮರ್ತ್ಬಿಟ್ಟು ಎಷ್ಟು ಪ್ರಶಾಂತವಾಗಿದೆಯಪ್ಪ ಅಂತ ನೆನೆಸ್ಕೊತಾ ಇದ್ದೆ. ಅದಕ್ಕೆ ಈ ವಿಡಿಯೋನ ಮಾಡಿದ್ದು. ಯಾವಾಗೂ ಇಷ್ಟು ಚೆನ್ನಾಗಿದೆ, ಇಷ್ಟು ನೆಮ್ಮದಿಯಾಗಿದ್ರೆ ಎಷ್ಟು ಖುಷಿಯಾಗಿರ್ಬೋದಲ್ವಾ ನಾನು ಅಂತಲೂ ನೆನ್ಸ್ಕೊತಿದ್ದೆ. ಜೊತೆಗೆ ನಂಗೆ ಯಾರೆಲ್ಲ ಮೋಸ ಮಾಡಿದ್ರು, ಯಾರೆಲ್ಲ ನನ್ನ ಜೀವನನ ಹಾಳು ಮಾಡಿದ್ರು ಅವನು ಕೂಡ ನೆನ್ಸ್ಕೊಂಡು ಹೇಳ್ತಾ ಇದ್ದೆ. ದೇವರು ಒಳ್ಳೇದಕ್ಕೂ ಕೊಡ್ತಾನೆ, ಕೆಟ್ಟದಕ್ಕೂ ಕೊಡ್ತಾನೆ. ಅವ್ರವ್ರು ಇದು ಬಂದಾಗ ಅವ್ರವ್ರಿಗೆ ಗೊತ್ತಾಗುತ್ತೆ, ಕರ್ಮ ಯಾವತ್ತಿದ್ರೂ ಬಂದೇ ಬರುತ್ತೆ ಅಲ್ವಾ. ನಾನು ಕೂಡ ಸ್ವಲ್ಪ ಹೊತ್ತು ಕಾಯಬೇಕು. ಆವಾಗ ಇವತ್ತು ಹೆಂಗೆ ನನ್ನ ಅವ್ರು ಹಾಳು ಮಾಡಿದ್ರು ಅದನ್ನು ನಾನು ಇದೇ ಕಣ್ಣಿಂದ ನೋಡಿದ್ದೀನಿ, ಹಾಗೇನೆ ಅವರು ಕೂಡ ನನ್ನ ಹಾಳು ಮಾಡಿದ ಕರ್ಮನ ಅನುಭವಿಸೋದನ್ನು ಕೂಡ ಇದೇ ಕಣ್ಣಿಂದ ನೋಡೇ ನೋಡ್ತೀನಿ, ದೇವರೇ ಕಾಪಾಡಪ್ಪ ಅಂತೆಲ್ಲ ಅನ್ಕೊಂಡು ಹಿಂಗೆ ಏನೋ ಒಂಥರ ಮನ್ಸಿಗೆ ಥಿಂಕಿಂಗು. ಆವಾಗಿಂದು ಮತ್ತೆ ಸಡನ್ನಾಗಿ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದ್ಲು, ಯಾಕೆ ಬೇಜಾರಾಗಿ ಕುತ್ಕೊಂಡ್ಬಿಟ್ಟಿದ್ಯಾ, ಏನೈತೆ ಅಂತ ಹೇಳ್ಬಿಟ್ಟು. ಹಂಗೇನಿಲ್ಲ ಕಣೆ, ಬೇಜಾರೇನಿಲ್ಲ ಅಂತ ಹೇಳ್ತಿದ್ದೆ. ಆ್ಯಂಡ್ ಈ ವಿಡಿಯೋನ ಇಂದು ನೋಡ್ತಾ ಇದ್ರೆ ಆ್ಯಂಡ್ ಆ ಅಣ್ಣ ನೋಡ್ತಾ ಇದ್ರೆ thank you so much ನೀವಿಬ್ಬರೂ ಕೂಡ. ನಾನು ಅನ್ಕೊಂಡೇ ಇಲ್ಲ ಮತ್ತೆ ತಿರುಪತಿನ ಅದು ಇಷ್ಟು ನೆಮ್ಮದಿಯಾಗಿ ಇಷ್ಟು ಚೆನ್ನಾಗಿ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು. Thanks to ಮೋಹನಣ್ಣ, ನಿಜವಾಗೂ ನೀವು ನಮ್ಮನ್ನ ತುಂಬ ಸೇಫ್ ಆಗಿ, ತುಂಬ ಖುಷಿಯಾಗಿ, ತುಂಬ ನೆಮ್ಮದಿಯಾಗಿ ಕರ್ಕೊಂಡೋಗಿ ಬಂದಿದ್ದೀರಾ. Thank you so much. ನಾವು ಹೆಂಗೆ ಎಂಟ್ರಿ ಆಗಿದ್ವು ಹಂಗೆ ಔಟ್ ಕೂಡ ಆಗೋದು. ನನಗೆ ಅಲ್ಲಿ ಒಂದು ಗರುಡ ಸ್ಟ್ಯಾಚು ಕಾಣಿಸ್ತು. ಆ್ಯಂಡ್ ತುಂಬ ಜನ ಅನ್ಕೋತಿರ್ಬೋದು, ಎಷ್ಟೊಂದು ಜನ ತಿರುಪತಿಗೆ ಹೋದಾಗ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ವಿಡಿಯೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಂಗೆ ಅಲ್ಲಿ ಒಂದು ನೆಮ್ಮದಿ ಅಂತ ಏನು ಅನ್ಸಿದ್ದೀನಪ್ಪ ಅಂತಂದರೆ, ನನಗೆ ಅಲ್ಲಿ ಅಲ್ಲಿ ಕ್ಷಣಗಳನ್ನ, ಅಲ್ಲಿ ಮೂಮೆಂಟ್ಗಳನ್ನ ಅಥವಾ ಅಲ್ಲಿದ್ದಂಥ ಕೆಲವೊಂದು ಒಳ್ಳೆ ಒಳ್ಳೆ ಸ್ಟ್ಯಾಚ್ಯೂಗಳನ್ನಾಗಿರ್ಬೋದು ಅಥವಾ ನೆಮ್ಮದಿ ಆಗಿರ್ಬೋದು, ಫೋನಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋದ್ಕಿಂತ ನಾನು ನನ್ನ ಕಣ್ಣಲ್ಲಿ ನನ್ನ ಮನಸ್ಸಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ನಂಗೆ ಅದು ತುಂಬಾ ಖುಷಿ ಅನಿಸುತ್ತೆ. ನಾನು ಇವಾಗ ಜಸ್ಟ್ ಕಣ್ಮುಚ್ಚಿದ್ರು ಕೂಡ ನಂಗೆ ಅದೇ ಫೀಲ್ ಆಗ್ತಿದೆ, ಅಷ್ಟು ಖುಷಿಯಾಗಿದ್ದೀನಿ ನಾನು.
ಆ್ಯಂಡ್ ಇದಕ್ಕೆ ನಾನು ಇಂದುಗೆ ತುಂಬಾ thanks ಹೇಳಬೇಕು. ನಾವು ಅಷ್ಟು ಅಲ್ಲಿಂದ ನೆಕ್ಸ್ಟು kanipakam ಅನ್ನೋ ದೇವಸ್ಥಾನಕ್ಕೆ ಬಂದ್ವು. ಗಣೇಶ್ ಗಣೇಶನ ದೇವಸ್ಥಾನ ಅದು. ಆ್ಯಕ್ಚುಲಿ ಅಲ್ಲಿಗೆ ನಾವು ತಿರುಪತಿಗೆ ಹೋಗೋಕ್ಕಿಂತ ಮುಂಚೆನೇ ಹೋಗಬೇಕಾಗಿತ್ತು. ಆದರೆ ನಮಗೆ ಅಲ್ಲಿ ಹೋಗಿದ್ವು, ಬಟ್ ಅವಾಗ ನಮಗೆ ಅದು ಕ್ಲೋಸ್ ಆಗಿ ಹೋಗ್ಬಿಟ್ಟಿತ್ತು ದೇವಸ್ಥಾನ ಅಂತ ಹೇಳ್ಬಿಟ್ಟು ಸರಿ ಆಯಿತು ಹೋಗೋವಾಗಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವು. ಇಲ್ಲಿ ಗಣೇಶನ ದೇವಸ್ಥಾನ ಇದೆ, ಇದು ಉದ್ಭವ ಮೂರ್ತಿ ಅಂತೆ. ಇಲ್ಲಿ ಏನಕ್ಕೆ ಬರ್ತಾರೆ ಅಂತ ಅಂದರೆ ಗಣೇಶನ್ ನೋಡಿಕೊಂಡು ಆಮೇಲೆ ತಿರುಪತಿಗೆ ಹೋದ್ರೆ ಒಳ್ಳೇದು, ವಿಘ್ನ ವಿನಾಯಕ ಅಂತ ಹೇಳ್ತಾರಲ್ವಾ, ಮತ್ತೆ ಮೊದಲನೇ ಪೂಜೆಗೆ ಗಣೇಶನಿಗೆ ಅಂತಾನೆ ಹೇಳ್ತಾರೆ ಅಲ್ವಾ. ಹಾಗಾಗಿ ಇಲ್ಲದೆ ಇಲ್ಲದಕ್ಕೆ ಒಂದು ಸ್ಟೋರಿ ಕೂಡ ಇದೆಯಂತೆ. ಆ್ಯಂಡ್ ಹೇಳ್ತಾರೆ ಇದಕ್ಕೆ ಇಲ್ಲಿ ಬಂದು ಯಾವುದೇ ಥರ ಕಾಯಿಲೆ ಅಥವಾ ಸಮಸ್ಯೆ ಇದ್ರೂ ಕೂಡ ಇಲ್ಲಿ ಬಂದು ಇಲ್ಲಿ ಹಿಂದೆ ಬಾವಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಹೋದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಇದಕ್ಕೆ kanipakam ಅಂತ ಹೇಳ್ಬಿಟ್ಟು ಇದಕ್ಕೆ ಹೆಸರು ಕೂಡ ಇದೆ. ಯಾರೆಲ್ಲ ತಿರುಪತಿಗೆ ಹೋಗ್ತಾ ಇರ್ತೀರಲ್ವ ಅವ್ರಿಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಅಲ್ಲಿಂದ ಎಲ್ರಿಗೂ ತುಂಬಾನೇ ಹೊಟ್ಟೆ ಹಸುವಾಗಿ ಹೋಗಿತ್ತು. ಅಲ್ಲಿ ಊಟ ಮಾಡೋಣ ಅಂತಲೂ ಕೂಡ ನಾವು ಬಂದ್ವು. ಅಲ್ಲಿ ಏನೋ ಒಂಥರ ವೆರೈಟಿಯಾಗೆಲ್ಲ ಇಟ್ಟಿದ್ರು. ಇದು ನಮ್ಮ ಹಳ್ಳಿ ಕಡೆ ಜನಗಳಿಗೆ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಬಟ್ ಇಲ್ಲಿ ಹೈವೇ ಅಲ್ವಾ, ಇಲ್ಲಿ ಈ ಥರ ಎಲ್ಲ ಇಟ್ಟಿದ್ರು. ಮಣ್ಣಿನ ಸ್ಟ್ಯಾಚ್ಯೂ ಮತ್ತೆ ಕುಟ್ಟೋ ಕಲ್ಲು, ರುಬ್ಬೋ ಕಲ್ಲು ಆ ಥರದ್ದೆಲ್ಲ ಇಟ್ಟಿದ್ರು. ಆ್ಯಂಡ್ ಅಲ್ಲಿ ತನುಷ್ಗೆ ತುಂಬಾನೇ ಇಷ್ಟ ಆಗಿದೆ ಏನಪ್ಪಾ ಅಂತ ಅಂದ್ರೆ ಈ ಬೇಬಿ ಹ್ಯಾಂಡ್ ವಾಶ್ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಮ್ಮಿ ಇಲ್ಲಿ ನಾನು ಇಲ್ಲೇ ಹ್ಯಾಂಡ್ ವಾಶ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದ. ಅವ್ನಿಗೆ ಅದೇ ತುಂಬಾ ಇಷ್ಟ ಆಗಿದ್ದು. ನೆಕ್ಸ್ಟ್ ಅಲ್ಲಿ ನಾನು ನೆಕ್ಸ್ಟ್ ಏನು ಕ್ಲಿಪ್ಪಿಂಗ್ಸ್ ತಗೊಳ್ಳೇ ಇಲ್ಲ. ಆ್ಯಂಡ್ ಫೈನಲಿ ಇಂದು ಮತ್ತೆ ತನುಷ್ನ ಬಿಟ್ಟು ಹೋಗೋ ಟೈಮ್ ಬಂದೇ ಬಿಡ್ದು.
ಇರ್ತಾನೆ ಇರ್ತಾನೆ. ಬಾಯ್
Thank you
ಬಾಯ್
thank you.
ಬಾಯ್ ಇಂದು, ಮತ್ತೆ ಸಿಗುವ ನೋಡೋಣ. Friday maybe or may not. Bye bye. ಅಳ್ಬೇಡ ಬಿಡ, ಯಾಕೆ ಅಳ್ತೀಯಾ? ಬಾಯ್.
ಇಂದು ನಾ ಬಿಟ್ಟೋಗಿದ್ದು ಬೇಜಾರಿಗೆ ನಾನು ಯಾವುದೂ ಕೂಡ ಕ್ಲಿಪ್ಪಿಂಗ್ಸ್ ತಗೊಳ್ಳೇ ಇಲ್ಲ. ಫೈನಲ್ ನಾನು ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ನೆಲಮಂಗ್ಲ ಬಸ್ ಹತ್ಕೊಂಡು ನಮ್ಮ ಏರಿಯಾಗೆ ಬಂದ್ಬಿಡುತ್ತೆ ಬಸ್ಸು. ಅಲ್ಲಿಂದ ನಾನು ಸೀದಾ ಅಲ್ಲಿ ಬರ್ತಾ ಹೋಟೆಲ್ಗೆ ಹೋಗ್ಬಿಟ್ಟು ನನಗೆ ತುಂಬ ಫೇವ್ರೇಟ್ ಅಂದರೆ ಫ್ರೈಡ್ ರೈಸ್ ಅದನ್ನು ತಿನ್ಕೊಂಡು ಸಾರಿ ಪಾರ್ಸೆಲ್ನ ತೊಗೊಂಡು ಮನೆಗೆ ಬಂದೆ. ತುಂಬ ಜನ ಅನ್ಕೋತೀರ ನಿಮ್ಮಮ್ಮ ಮನೇಲಿ ಅಡುಗೆ ಮಾಡಿರಲ್ವಾ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ಹೋಟೆಲ್ ಇರೋದ್ರಿಂದ ನಮ್ಮಮ್ಮ ಪಾಪ ಮನೆ ಕೆಲಸನೇ ತುಂಬ ಆಗೋಗ್ಬಿಡುತ್ತೆ. ಸೊ ಅಡುಗೆ ಮಾಡೋಕೆ ನಮ್ಮಮ್ಮಂಗೆ ಟೈಮೇ ಸಿಕ್ಕೋದಿಲ್ಲ. ಅಂದ್ರೂ ಪಾಪ ಹೋಗುವಾಗ ಮಾಡಿಟ್ಟಿದ್ರು, ನಾನು ಹಂಗೂ ಮಾಡಿರಲ್ವೇನೋ ಅನ್ನೋ ಇದರಲ್ಲಿ ನಾನು ತೊಗೊಂಡು ಹೋಗಿದ್ದೆ ಅಷ್ಟೇನೆ. ಫೈನಲ್ ತಿಂದು ನಾನು ಮಲ್ಕೊಂಡ್ಬಿಟ್ಟೆ. ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ ಆ್ಯಂಡ್ ಜ್ಯುವೆಲ್ರಿ ವಿಡಿಯೋ ಜೊತೆ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್.